ಮಾಡಿದ್ದಕ್ಕೆ ಭಗವಂತ ಸಂತುಷ್ಟನಾಗ್ತಾನೆ. ಇವತ್ತೇ ಒಬ್ಬ ಗೃಹಸ್ಥರು ನನಗೆ ಫೋನ್ ಮಾಡಿದರು, ಮಧ್ಯಾಹ್ನ ಸುಮಾರು 4:45 5 ಆಗಿರ್ಬೋದು. ಒಂದು ಮಾತನ್ನು ಹೇಳಬೇಕು ನಾನು, ಆ ಮಾತನ್ನು ಹೇಳಿ ಮುಂದೆ ಹೋಗ್ತೇನೆ. ಗುರುಗಳ ಅನುಗ್ರಹ ಹೇಗಿರುತ್ತೆ, ಗುರುಗಳಲ್ಲಿ ಭಕ್ತಿ ಮಾಡಿದವರಿಗೆ ಯಾವ ರೀತಿಯಾಗಿ ಭಗವಂತ ದಯೆ ಮಾಡ್ತಾನೆ ಅಂತ ಅನ್ನೋದಕ್ಕೆ ಒಂದು ದೃಷ್ಟಾಂತ. ನಾನು ಒಂದು ಯಾವುದೋ ಒಂದು ಉಪನ್ಯಾಸದಲ್ಲಿ ಹೇಳಿದ್ದೆ, ಸತ್ಯಾತ್ಮ ತೀರ್ಥರ ನಾಮಸ್ಮರಣೆ ಮಾಡಿ ನಿಮ್ಮೆಲ್ಲ ಇಷ್ಟಾರ್ಥ ಸಿದ್ಧವಾಗತ್ತೆ ಅಂತ. ಎಲ್ಲ ಇಷ್ಟಾರ್ಥ ಸಿದ್ಧ ಆಗ್ತದೆ. ಶ್ರೀ ಸತ್ಯಾತ್ಮ ತೀರ್ಥ ಗುರುಭ್ಯೋ ನಮಃ, ಇಷ್ಟೇ, ಇಷ್ಟನ್ನನ್ನೇ ನಿಮಗೆಲ್ಲ ಇಷ್ಟ ಸಿದ್ಧಾರ್ಥ ಆಗುತ್ತೆ. ಯಾವುದೋ ಒಂದು ಉಪನ್ಯಾಸದಲ್ಲಿ ಹೇಳಿದ್ದೆ. ಅದನ್ನು ಕ್ಲಿಪ್ ಮಾಡಿ ಯಾರೋ ಒಬ್ಬರು ಫೇಸ್ಬುಕ್ಕಲ್ಲಿ ಹಾಕಿದರು. ಫೇಸ್ಬುಕ್ಕಲ್ಲಿ ಹಾಕಿದಾಗ ಕೆಲವು ತಿಂಗಳ ಹಿಂದೆ ಒಂದು ಫೇಸ್ಬುಕ್ಕಲ್ಲಿ ಹಾಕಿದರು. ಫೇಸ್ಬುಕ್ಕಲ್ಲಿ ಹಾಕಿದಾಗ ಅದನ್ನು ಒಬ್ಬ ಗೃಹಸ್ಥ, ಚೆನ್ನೈಯಲ್ಲಿರೋರು, ಜಮ್ಮಿ ಫ್ಯಾಮಿಲಿ ಸಂಬಂಧಪಟ್ಟವರು, ಜಮ್ಮಿ ಫ್ಯಾಮಿಲಿಯವರು ಇಲ್ಲೇ ಇದ್ದರು, ಮಾತುಂಗದಲ್ಲಿ ಸಾಯನಲ್ಲೇ ಇದ್ದರು. ಪೂಜ್ಯ ಕೃಷ್ಣಾಚಾರ್ಯರೆಲ್ಲ ಅವ್ರ ಕಥೆಯನ್ನು ಹೇಳ್ತಾ ಇದ್ದರು. ಆ ಜಮ್ಮಿ ಲಿವರ್ ಕ್ಯೂರ್ ಅಂತ ಹೇಳಿ ಒಂದು ದೊಡ್ಡ ಸಂಶೋಧನೆಯನ್ನು ಮಾಡಿದವರು ಅವರೆಲ್ಲ. ಈಗ ಅವರು ಚೆನ್ನೈಯಲ್ಲೇ ಇದ್ದಾರೆ, ಚೆನ್ನೈಯಲ್ಲೇ ಶಿಫ್ಟ್ ಆಗಿದ್ದಾರೆ. ಆ ಗೃಹಸ್ಥನಿಗೆ ಒಂದು ದೊಡ್ಡ ಸಾಲ, ಸಾರಿ ತಪ್ಪಿದೆ, ಅವನಿಗೆ ಹಿಂದಿನ ದಿವಸ ಶುಕ್ರವಾರ ಸಾಯಂಕಾಲ ಅವನೇನೋ ತನ್ನ ಆಫೀಸು ಮುಚ್ಚುತ್ತಾ ಇರುವ ಸಂದರ್ಭದಲ್ಲೇ ಇನ್ಕಮ್ ಟ್ಯಾಕ್ಸ್ ಏನೋರು ಬಂದರು, ನೀನು ಇಷ್ಟು ಟ್ಯಾಕ್ಸ್ ಕೊಡಬೇಕೀಗ. ಟ್ಯಾಕ್ಸ್ ಏನು ಬಹಳ ಅಲ್ಲ, 2.5 ಲಕ್ಷ ಏನೋ ಇತ್ತು. ಅವನಿಗೆ ಅದೇ ಭಾರ, ಭಾಳ ಭಾರ ಅಂದರೆ ಭಾಳ ಭಾರ. ಯಾರು ಕೊಡೋರು 2.5 ಲಕ್ಷ? ನಾಳೆ ಬೆಳಿಗ್ಗೆ ಅಂದರೆ ಕೊಡಬೇಕು ನೀನು, ಹೆಚ್ಚು ಈಗಲೇ ಕೊಡಬೇಕು, ಇಲ್ಲ ಅಂದರೆ ನಾಳೆ ಬೆಳಿಗ್ಗೆ ಮುಗಿಸ್ಬೇಕು, 10:30ಗೆ ಮುಗಿಸ್ಬೇಕು, ಅಷ್ಟು ಕೊಟ್ಟಿದ್ದ ಟೈಮ್ ಗಡುವು. ಇವನಿಗೆ ಚಿಂತೆ, ಏನು ಮಾಡಲಿ ನಾನು, ಎಲ್ಲಿಂದ ತರಲಿ, 10,000 ನನ್ನ ಹತ್ರ ಇಲ್ಲ, 2 ಲಕ್ಷ ಎಲ್ಲಿಂದ ತರಲಿ ಅಂತ ಚಿಂತೆ. ಚಿಂತೆ ಮಾಡಿ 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 ಗಂಡ ಹೆಂಡತಿ ಗಂಡ ಹೆಂಡತಿ ಇಬ್ಬರು ಒದ್ದಾಡಿ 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 ರಾತ್ರೆಲ್ಲ ನಿದ್ರೆ ಇಲ್ಲದೆ ಹಾಗೆ ಮಲಗಿದ್ದಾರೆ. ಏನೋ ಒಂದು 10-10 ನಿಮಿಷ ಮಲಗಿದ್ದಾರೆ, ಎಚ್ಚರವಾಗಿದೆ. ಬೆಳಗ್ಗೆ 4:30ಗೆ ಎಚ್ಚರವಾಗಿದೆ. ತಾನು ಫೇಸ್ಬುಕ್ಕನ್ನು ಹಾಗೆ ನೋಡ್ತಾ ಇದ್ದಾನೆ, ಮೊಬೈಲಲ್ಲಿ ನೋಡ್ತಾ ಇದ್ದಾನೆ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರುವಾಗ ನನ್ನ ಆ ಕ್ಲಿಪ್ಪು ಕಾಣಿಸ್ತು. ಕೇಳಿದ ಅವನು. ಕೇಳಿದಾಗ ಸತ್ಯಾತ್ಮತೀರ್ಥ ಗುರುಭ್ಯೋ ನಮಃ ಅಂತ ನಾಮಸ್ಮರಣೆ ಮಾಡಿ ಅದರಿಂದೆಲ್ಲ ಆಪತ್ತುಗಳು ಪರಿಹಾರವಾಗ್ತದೆ ಅಂತ ದೇವರು ನುಡಿಸಿದ ಮಾತು ಅವನಿಗೆ ಶ್ರವಣವಾಯಿತು. ಅವನು ಶ್ರವಣವಾದ ತಕ್ಷಣಕ್ಕೆ ಅವನು ಮಾಡಿದ ಕೆಲಸ ಏನು ಅಂದರೆ, ಎದ್ದ, ಸ್ನಾನ ಮಾಡಿದ, ಗೋಪಿಚಂದನ ಹಚ್ಚುವಾಗ ಕೇಶವಾಯ ಸ್ವಾಹ ನಾರಾಯಣ ಸ್ವಾಹ ಅಂತ ಗೋಪಿಚಂದನ ಹಚ್ಚಿದ, ಜೊತೆಗೆ ಸತ್ಯಾತ್ಮ ತೀರ್ಥರ ನಾಮಸ್ಮರಣೆ ಮಾಡಬೇಕು ಅಂತ ಅಂದ್ಕೊಂಡದ್ದನ್ನು ಅವನು ಅವನ ಹೆಂಡತಿ ಇಬ್ಬರೂ ಸೇರಿ 108 ಸಲ ಅಂದು, ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಅಂದಿದ್ದಾರೆ. Believe it or not, believe it or not, ಅವ್ರು ಹೇಳಿದ್ದು, ಇನ್ನು ಅವರೇ ಸುಳ್ಳು ಹೇಳಿದರೆ ನನಗೆ ಗೊತ್ತಿಲ್ಲ, ಅವ್ರು ಹೇಳಿದ ಮಾತನ್ನು ನಿಮಗೆ ಹೇಳ್ತೀನಿ. ಆ ವ್ಯಕ್ತಿ ಹೇಳಿದರು, ಇವತ್ತು ಮಧ್ಯಾಹ್ನ ಇಷ್ಟು ಮಾಡಿದರೆ ಇದು 4, 5, 7 ಗಂಟೆಯೊಳಗೆ ಸ್ನಾನ ಮಾಡಿ ಅನ್ನಿಕ ಅದೆಲ್ಲ ಪೂಜೆ ಗೀಜೆ ಏನು ಮಾಡಿಕೊಂಡ್ರು ಮುಡ್ಕೊಂಡ್ರು. ಆಮೇಲೆ ನೋಡ್ತಾ ಇದ್ದಾರೆ, ಸಹಜವಾಗಿ ನೋಡ್ತಾ ಇದ್ದಾರೆ, ತಮ್ಮ ಅಕೌಂಟಿಗೆ 3 ಲಕ್ಷ ರೂಪಾಯಿ ಬಂದಿದೆ.
3 ಲಕ್ಷ ರೂಪಾಯಿ ಬಂದಿದೆ. ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ ಅವನಿಗೆ. ಆಮೇಲೆ ನೋಡಿದರೆ ಅದರೊಳಗೆ ಗೊತ್ತಾಯಿತು, ಉತ್ತರ ಪ್ರದೇಶದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಯಾವುದೋ ಒಂದು ಡೀಲ್ ಆಗಿತ್ತು, ಏನೋ ಕೆಲಸ ಆಗಿತ್ತು, ಏನೋ ಕೊಟ್ಟಿದ್ದರು, ಅವನೇನೋ ಕೊಡಬೇಕಾಗಿತ್ತು ಹಣವನ್ನು, ಅವನು ಕೊಟ್ಟಿರಲಿಲ್ಲ. 3-4 ವರ್ಷದಿಂದ ಕೊಟ್ಟಿರಲಿಲ್ಲ. 3-4 ವರ್ಷದ ಹಿಂದೆ ಕೊಡಬೇಕಾಗಿರುವ ಹಣವನ್ನು ಇವತ್ತಿನ ದಿವಸ ಬೆಳಿಗ್ಗೆ ಅವನು 8-9ಕ್ಕೆ ಅವನು ನಮಗೆ ಇವನಿಗೆ ಟ್ರಾನ್ಸ್ಫರ್ ಮಾಡಿದ. ಆಗ ನಮ್ಮ ಅವಸ್ಥೆ ಹೇಗಿತ್ತು ಮೊದಲೇ, ಆಮೇಲೆ ಈ ಹಣ ಬಂದ ಮೇಲೆ ನಮ್ಮ ಅವಸ್ಥೆ ಏನಾಯಿತು ಅಂತ ಅನ್ನೋದನ್ನು ನನಗಂತೂ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಷ್ಟು ಭರವಸೆ, ಅಷ್ಟು ಆನಂದವಾಯಿತು. ಇದು ಸತ್ಯಾತ್ಮ ತೀರ್ಥರ ಮಹಿಮೆ. ಅವ್ರ ಹತ್ರ ಹೇಳಲಿಕ್ಕೆ ನಂಗೆ ಸಂಕೋಚ, ನಾನು ಸಣ್ಣವ, ನಿಮಗೆ ಹೇಳಿದ್ದೀನಿ ಅಂತ ನನಗೆ ಹೇಳಿದ. ಸತ್ಯವಿಜಯಾಚಾರ್ಯರು ಫೋನ್ ಮಾಡಿಸಿದ್ರು. ಅಲ್ಲಿ ಸತ್ಯವಿಜಯ ನಗರಕ್ಕೆ ಹೋಗಿದ್ರು ಅವರು, ಹಾಗಾಗಿ ಅವ್ರ ಕಡೆಯಿಂದ ಫೋನ್ ಮಾಡಿಸಿದ್ರು. ಗುರುವಾತ್ಮ ದೈವತಃ, ಗುರುಗಳನ್ನು ದೇವತೆಯಾಗಿ ಭಕ್ತಿಯಿಂದ ನಂಬಿದಂಥವರಿಗೆ ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಆತ್ಮದಹ, ತನ್ನನ್ನೇ ತಾನು ಕೊಡ್ತಾನೆ ಎನ್ನುವಂತಹ ಮಾತೇನಿದೆ, ಇದು ಸತ್ಯವಾದ ಮಾತು.